ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಜನಪ್ರಿಯ ನಾಯಕರಾದಂತ ರಾಹುಲ್ ಗಾಂಧಿ ಅವರಿಗೆ, ಅನೇಕ ಭಾಗ್ಯಗಳ ಸರ್ದಾರಾದಂತ ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಸೋನಿಯಾ ಗಾಂಧೀಜಿ ಅವರಿಗೆ.
ಜಿಲ್ಲಾಧ್ಯಕ್ಷರಾದ ಬಸರೆಡ್ಡಿ ಅವರೇ, ಬ್ಲಾಕ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರೇ, ಲಕ್ಷ್ಮೀರೆಡ್ಡಿ ಅವರೇ, ಪುರಸಭಾ ಸದಸ್ಯರೇ, ನಮ್ಮ ಅಭ್ಯರ್ಥಿ ಭೀಮಣ್ಣವರೇ, ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ನರಸಪ್ಪನವರೇ, ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಹಿತೈಷಿಗಳೇ, ಯಾದಗಿರಿಯ ಮತ್ತು ಖಜಾಂಚಿಯಾದ ಚಿದಂಬರಪ್ಪನವರೇ, ಈಗ ಹೇಳ್ಬೇಕಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ, ಕಾಂಗ್ರೆಸ್ ಪಕ್ಷ ಕರ್ನಾಟಕ ಜನ ಎಂದೂ ಮರೆಯೋದಿಲ್ಲ. ಆ ಜನ ಎಷ್ಟೊತ್ತಿದ್ರು ನಮ್ಮ ಕೈ ಹಿಡಿತಾರೆ ಅನ್ನೋದು ಈಗಾಗಲೇ ತೋರಿಸಿಕೊಟ್ಟಿದ್ದಾರೆ. 3ಕ್ಕೆ 3 ವಿಧಾನಸಭಾ ಸದಸ್ಯರು ನಮ್ಮಲ್ಲಿ ಆರಿಸಿ ಬಂದಿದ್ದಾರೆ. ಯೋಗೇಶ್ವರ್ ಇರ್ಬೋದು, ಅನಸೂಯ ಇರ್ಬೋದು, ಪಟ್ಟಣ ಇರ್ಬೋದು, ಎಲ್ಲರಿಗೂ ಇವರೇನು ಹೇಳಿದ್ರು, ಎಲ್ಲರೂ ಸೋಲ್ತಾರ, ಸೋಲ್ತಾರ, ಸೋಲ್ತಾರ. ಏನದ ಅಪಪ್ರಚಾರ? ಬಿಜೆಪಿಯವರು ಸುಳ್ಳು ಹೇಳೋದ್ರಲ್ಲಿ ನಿಶಿಬ್ರು ಅಂತಂಬುದು ಈ ಇದ್ರಾಗನು ತೋರಿಸ್ಕೊಟ್ರು ನೋಡಿ. ಬರೇ ಸುಳ್ಳು. ನಾವೆರಡು ಕಲ್ತೀವಿ, ಬಿಜೆಪಿ ದಳ ಕಲ್ತೀವಿ ಅಂತ ಹೇಳಿ ಏನು ದೇಶನೇ ಹೇಳ್ತಾರಂತ. ಅದಕ್ಕೆ ಅವ್ರ ಬಗ್ಗೆ ಅವರು ಏನು ನಮ್ಮ ಜನ ಬುದ್ಧಿವಂತರಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಇರಲಿ, ಮತದಾರ ಬಾಂಧವರು ಇರಲಿ, ಮೂರು ಪಕ್ಷದವರು, ಮೂರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಯಾರೂ ನಮ್ಮ ಕಾಂಗ್ರೆಸ್ ಪಕ್ಷದ ಕೈ ಬಿಟ್ಟಿಲ್ಲ. ಅವರೆಲ್ಲರೂ ನಮ್ಮನ್ನು ಆರಿಸಿ ತಂದಾಗ ಅವ್ರಿಗೆ ಮೊದಲ ಆ ಮೂರು ಪಕ್ಷದ ಮತದಾರ ಬಾಂಧವರಿಗೆ ಧನ್ಯವಾದಗಳು ಹೇಳ್ತೀವಿ. ಆಮೇಲೆ ಯೋಗೇಶ್ವರ ಅವರಾದ್ರೂ ಅಷ್ಟೇ ಒಳ್ಳೆ ಮನುಷ್ಯರು. ಅಷ್ಟೆಲ್ಲ ನೋಡಿನೇ ನಮ್ಮ ಸಿದ್ದರಾಮಯ್ಯನವರಾಗಲಿ, ಡಿ.ಕೆ. ಅವರಾಗಲಿ, ನಮ್ಮ ಖರ್ಗೆ ಸಾಹೇಬರು ವಿಚಾರ ಮಾಡಿ ಟಿಕೆಟ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿ ಸಿದ್ದರಾಮಯ್ಯನವರು ಮಾಡಿದ್ದು ಎಲ್ಲ ನಮ್ಮ ತಾಯಿಯವರಾಗಲಿ, ಎಲ್ಲ ನಮ್ಮ ಮತದಾರ ಬಂಧುಗಳು ನಮ್ಮನ್ನು ಕೈ ಹಿಡಿದು ಆರಿಸಿ ತಂದಾರೆ. ಅವರೆಲ್ಲ ಮಂದಿಗೂ ಮತ್ತು ಕರ್ನಾಟಕ ಸರ್ಕಾರ ಈಗಾಗಲೇ ಹೇಳಿದಾಗ ಬಿಜೆಪಿ ಮುಂದಾದರೂ ಸುಮ್ಮನೆ ಇಲ್ಲದೊಂದು ಸುಳ್ಳು ಬೋಕಸ್ ಹೇಳಲಾರ್ದೆ ಅಭಿವೃದ್ಧಿ ಕಾರ್ಯಕ್ಕೆ ಅವರು ಮಹತ್ವ ಕೊಡಬೇಕು. ಮತ್ತು ಮುಂದೆ ನಮ್ಮ ಸರ್ಕಾರಕ್ಕೆ ಅವ್ರ ಕೈ ಜೋಡಿಸಿದರೆ ಕರ್ನಾಟಕ ಸರ್ಕಾರ ಅಭಿವೃದ್ಧಿ ಮಾಡ್ಲಿಕ್ಕೆ ನಮಗೆಲ್ಲ ಅನುಕೂಲ ಆಗ್ತದೆ. ಸುಮ್ಮನೆ ಸುಮ್ಮನೆ ಹೇಳಿ ಯಾರು ಜನ ಮನಸ್ಸು ಕೆಡಿಸಿದ್ರು ಜನ ಏನು ಅವ್ರ ಹಿಂದೆ ಹೋಗೋದಿಲ್ಲ. ಜನ ಎಷ್ಟೊತ್ತಿದ್ರು ಕಾಂಗ್ರೆಸ್ ಪಕ್ಷ ಕೈ ಬಿಡೋದಿಲ್ಲ, ಸಿದ್ದರಾಮಯ್ಯನವರು ಕೈ ಬಿಡೋದಿಲ್ಲ, ಶಿವಕುಮಾರ್ ಅವರು ಕೈ ಬಿಡೋದಿಲ್ಲ ಅಂತ ತೋರಿಸ್ಕೊಟ್ಟಾರೆ. ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಕರ್ನಾಟಕ ಜನತೆ ಎಲ್ಲರಿಗೂ ನಮಸ್ಕಾರ ಹೇಳಿ ನಾನು ಮಾತು.
ಕಾಂಗ್ರೆಸ್ ಪಕ್ಷಕ್ಕೆ!
ಇಂದಿನ ವಿಜಯೋತ್ಸವ ಕಾರ್ಯಕ್ರಮ.